ಆತ್ಮೀಯರೇ, ನಾನು ಡಾಕ್ಟರ್ ಪರಶುರಾಮ್ ಕಾಡಪ್ಪ ರಾವಳ್, ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಜಗದಾಳ್. ಇದು ಒಂದು ನೂರು ಹಾಸಿಗೆಯ ಆಸ್ಪತ್ರೆ ಇದ್ದು ಯೋಗ, ಆಯುರ್ವೇದ, ನ್ಯಾಚುರೋಪತಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಆ, ನಮ್ಮ ಆಸ್ಪತ್ರೆಯ ಬಗ್ಗೆ ಒಂದು ಸುದ್ದಿಯನ್ನು ರನ್ನವಾಹಿನಿಯವರು ಮಾಡಿದರು. ಯಾವ ರೀತಿ ಅದು ಸುದ್ದಿ ಮಾಡಿದ್ರಪ್ಪ ಅಂತಂದ್ರೆ, ನಮ್ಮಲ್ಲಿ ಇರುವಂತಹ ಚಿಕಿತ್ಸೆ ಬಗ್ಗೆ ನಾವು ಯಾರಿಗೂ ಅದನ್ನು ಹೇಳ್ಕೊಂಡಿದ್ದಿಲ್ಲ. ಆದರೆ ರನ್ನವಾಹಿನಿಯವರು ಬಂದು ಒಂದು ಸುದ್ದಿಯನ್ನು ಮಾಡಿದರು. ಆ ಸುದ್ದಿಯನ್ನು ಮಾಡಿದ ನಂತರ ಜನರಿಗೆ ಬೇಕಾಗುವಂತಹ ಏನು ಒಂದು ಯೋಗ, ಆಯುರ್ವೇದ, ನ್ಯಾಚುರೋಪತಿ ಚಿಕಿತ್ಸೆ ಬಗ್ಗೆ ಸವಿಸ್ತಾರವಾಗಿ ಆ ಒಂದು ಒಂದು ವಾಹಿನಿಯಲ್ಲಿ ವಿಡಿಯೋ ವಿಡಿಯೋ ಮಾಡಿ ಮತ್ತು ಅದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ಕೊಟ್ಟರು. ಆ ಮಾಹಿತಿಯಿಂದ ಜನರಿಗೆ ನಮ್ಮಲ್ಲಿರುವಂತಹ ಒಂದು ಎಲ್ಲ ಆ, ಚಿಕಿತ್ಸೆಯ ಸೌಲಭ್ಯಗಳ ಬಗ್ಗೆ ಅವರಿಗೆ ಗೊತ್ತಾಯಿತು. ಆಮೇಲೆ ಅವ್ರ ಜನರು ನಮ್ಮ ಹತ್ರ ಬಂದು ಅದ್ರ ಬಗ್ಗೆ ಸ್- ಆ, ಚಿಕಿತ್ಸೆಯನ್ನು ತೆಗೆದುಕೊಂಡ್ರು ತೆಗೆದುಕೊಂಡು ತುಂಬ ಚೆನ್ನಾಗಿ ರಿಸಲ್ಟನ್ನು ಪಡೆದುಕೊಂಡ್ರು. ಈ ನಿಟ್ಟಿನಲ್ಲಿ ರನ್ನ ವಾಹಿನಿಯು ಬಹಳ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಅವರು ಈ- ಈಗ ಎಂಟನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಎಂಟನೇ ವರ್ಷ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಆಮೇಲೆ ರನ್ನ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಬಹಳ ತುಂಬ ಚಾಕಚಕ್ಯತೆಯಿಂದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಾಡಿ ಆ, ಈ ಸುದ್ದಿಯನ್ನು ಚೆನ್ನಾಗಿ ಮುಟ್ಟಿಸುವಂತಹ ಕಾರ್ಯವನ್ನು ಮಾಡ್ತಾರೆ. ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಬಯಸ್ತೀನಿ. ನಮಸ್ಕಾರ.